ನೋಡ್ರಿ, ಈ ದಂಡಿಗೆ ಬಂದ್ರೆ ಹಿಂಗೈತಿ ಜೋಳ. ಹಾಂ, ಬಂದ ನೀ ಹರಿಬೇಡಿರು ಎಳಿವೆಲ್ಲ. ನವಿಲ್ಲ ಹದ್ದದು, ನವಿಲ್ ಹಂಗೆ ಕಾಣಕತ್ತದ ನನಗರೆ.
ಅಲ್ಲಿ ಹರ್ಕೊಂಡ್ ಬಂದಿದ್ದ ಚಿನ್ನ ಈಗ.
ಯಾರಿಗೆ ಬೇಕು ಫ್ರೀಯಾಗಿ ತರಕಾರಿ ಬನ್ನಿರಿ, ಫ್ರೀಯಾಗಿ ಫ್ರೆಶ್ ಆಗಿರೋದು. ನಿಂಬಿಕಾಯಿ ಇಲ್ಲಕ್ಕೆ ಹೋಗ್ಯಾಳ ಈ ಅಕ್ಕ. ಈ ಸದ್ದ ಮೆಕ್ಕೆಕಾಯಿ ಹೀರಿಕಾಯಿ. Hi friends, welcome to Tulja vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಸೂಪರಾಗಿದ್ದೀನಿ. ನೋಡಿ, ಇವತ್ತು ಎಲ್ಲಿ ಬಂದಿದ್ದೀನಿ, ಎಲ್ಲೋ ಬರ್ತೀನಿ ಎಲ್ಲೋ ಪ್ರತ್ಯಕ್ಷ ಆಗ್ತೀನಿ ಅನ್ನೋ ಥರ ಆಗ್ಬಿಟ್ಟೈತೆ. ನಿನ್ನೆ ನೋಡಿದ್ರೆ ಬೆಂಗಳೂರಲ್ಲಿದ್ದೆ, ಇವತ್ತು ನೋಡಿದ್ರೆ ನಮ್ಮೂರಲ್ಲಿ ತವ್ರ ಮನೆಯಲ್ಲಿದ್ದೀನಿ. ಇವತ್ತಿನ ಬ್ಲಾಗು ತವ್ರ ಮನೆಯಲ್ಲಿ ಸ್ಟಾರ್ಟ್ ಆಗುತ್ತೆ. ಎಲ್ಲರೂ ವಿಡಿಯೋನೋಡಿ ಯಾವ ರೀತಿ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾನು ಹಾಕೋ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ, ಫಸ್ಟ್ ನೀವೇ ನೋಡ್ಬೋದು. ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ, ಇವತ್ತಿನ ದಿನ ಹೇಗಿರುತ್ತೆ ಅಂತ ನೋಡೋಣ. ಏನಪ್ಪ ಅಂದ್ರೆ ಬಂದಿದ್ದು ಬರ್ನ ಫಸ್ಟ್ ನಮ್ಮ ತಲೆ ತುಂಬ ಎಣ್ಣೆ ಹಾಕಿ ಉಣಿಸ್ಕಿಸಿನ ತಲೆ ಮೇಲೆ ನೀರು ಹಾಕಿದಳ್ರಿ. ತಲೆ ಎರ್ದೇ ಬಿಟ್ಲು. ಬರೀ ಎಣ್ಣೆ ಹಚ್ಚಿ ನೀರು ಹಾಕಿದ್ರು ತಲೆ ತಿಕ್ಕಿ ಮಸ್ತ್ನ ಜಳಕಾಗಿತ್ತು. ಬಸ್ನಾಗ ಬಂದಿದ್ಕೆ ದಣವಾಗಿತ್ತು, ಮನ್ಗಂಡಾಗಿ ಜಳಕ ಐತ್ರಿ. ಜಳಕ ಮಾಡ್ಕೊಂಡು ಏನದ ಮಜ್ಜಿಗೆ ಮಾಡೋದಿತ್ತು ರೀ. ದೇವ್ರ ಮೀಸಲು ಹಿಡ್ದಾರೆ ಎಮ್ಮೆ ಇದೈತಿ, ದೇವ್ರಿಗಂತ ಮೀಸಲು ಹಿಡ್ದಾರ ಮಜ್ಜಿಗೆ ಮಾಡೋದಿತ್ತು. ಮಜ್ಜಿಗೆ ಫಸ್ಟ್ ಬಂದಿದ್ದಾರ ಮಜ್ಜಿಗೆ ಮಾಡಕ್ಕೆ ಹಚ್ಚಾರ ಇವತ್ತು ನನಗೆ. ಮಜ್ಜಿಗೆ ಮಾಡಿದ್ರೆ ಅಂದ್ರೆ ದೇವ್ರ ಮೀಸಲು ಅಂದರೆ ಫಸ್ಟ್ ಎಮ್ಮೆ ಇದಿರ್ತದಲ್ಲ, ಅದು ದೇವರಿಗೆ ಅಂತೇಳಿ ಮೀಸಲು ಇಡ್ತಾರೆ. ಆ ಹಾಲಾಗಲಿ ಮೊಸರು ಮಜ್ಜಿಗೆ, ಹಾಲು ಯಾರು ಉಣ ಊಟ ಮಾಡಲ್ಲ, ಮತ್ತು ತುಪ್ಪ ಯಾರು ತಿನ್ನಲ್ಲ, ಮಜ್ಜಿಗೆ ಆಮೇಲೆ ತಿನ್ಬೋದು. ಈಗ ಹಾಲು ಏನು ಮಾಡ್ತಾರೆ, ಹೆಪ್ಪಾಕಿ ಅದನ್ನು ಬೆಣ್ಣೆ ಮಾ ತೆಗೆದು ತುಪ್ಪ ಮಾಡಿಕೊಂಡು ದೇವ್ರಿಗೆ ಹೋಗಿ ಎರ್ಸ್ ಬರ್ತಾರೆ. ಕೆಲವೊಂದು ದೇವ್ರಿಗೆ ದೀಪ ಹಚ್ಚಿ ಬರ್ತಾರೆ. ಆಮೇಲೆ ಆ ತುಪ್ಪನ ಮೊಸರು ಅಥವಾ ತುಪ್ಪ ನಾವು ಮಾಡ್ಕೊಂಡು ಮನೆಯವರು ತಿನ್ಬೋದು. ಅದು ಮಾಡಿ ಮುಗಿಸಿದ ಮೇಲೆ ಅದಕ್ಕಿಂತ ಮೊದಲು ಮೊಸರು ಮಾಡ್ಕೊಂಡು ತಿನ್ನಬಾರ್ದು, ಮತ್ತು ತುಪ್ಪನೂ ತಿನ್ನಬಾರ್ದು. ಹಾಲು ಊಟ ಮಾಡಲ್ರಿ, ಅದು ಮಜ್ಜಿಗೆ ಅಷ್ಟೇ ಊಟ ಮಾಡ್ತಾರೆ ದೇವ್ರ ಮೀಸಲು ಹಿಡ್ದದಂದ್ರೆ ಆ ರೀತಿ ಇರ್ತೈತಿ. ಬರ್ರಿ, ಈಗ ಆಲ್ರೆಡಿ ಅರ್ಧ ಮಜ್ಜಿಗೆ ಮಾಡಿ ಇಟ್ಟೀನಿ, ಇನ್ನೂ ಅರ್ಧ ಮಾಡೋದೈತಿ ನೋಡ್ರಿ. ಇಲ್ಲಿ ಇದಿಷ್ಟು ಮಾಡ್ಬೇಕ್ರಿ. ಈ ಗುಂಡದಾಗ ಇಲ್ಲಿ ರೆಡಿ ಮಾಡಾಕತ್ತೀವಿ ನೋಡ್ರಿ. ಈಗ ನೋಡ್ರಿ, ಮಜ್ಜಿಗೆ ಮಾಡ್ಬೇಕಂತ ಕುಂತೆ, ಅದು ಹಿಂಗೆ ಹಿಂಗೆ ಮಾಡೋದು ಆಗಲ್ಲ ನನಗೆ. ಹಾಗಾಗಿ ಅದು ಅಲ್ಲಿಗೆ ಅರ್ಧಕ್ಕೆ ಬಿಟ್ಟೀನಿ. ನಮ್ಮ ಬಂದು ಮಾಡ್ತಾಳತ್ತ. ನನಗೆ ಈಗ ಸಿಕ್ಕಾಪಟ್ಟೆ ನಿದ್ದೆ ಬರಕತ್ತೈತಿ. ಹೊಟ್ಟೆ ತುಂಬ ಊಟ ಮಾಡೀನಿ, ಹಾಲ ರೊಟ್ಟಿ ಜಗ್ಗಿ ನಿದ್ದೆ ಬರತೈತಿ. ನಿದ್ದೆ ಮಾಡಿ ಎದ್ದ ಮೇಲೆ ಮತ್ತೆ ವಿಡಿಯೋ ಮಾಡ್ತೀನಿ ರೀ. ಈಗ ಹೋಗಿ ಫಸ್ಟ್ ನಿದ್ದೆ ಮಾಡ್ತೀನಿ.
ನಿದ್ದೆ ಭಾಳ ಕೆಟ್ಟ ಬರತೈತಿ. ರಾತ್ರಿ ಬೆಳತನ ಮೂರು ಮಂದಿ ಹೆಣ್ಮಕ್ಳು ಸೀಟಿಗೆ ಕೂತು ಬಿಟ್ಟಿವಿ. ಮೂರು ಮಂದಿ ಒಂದೇ ಸೈಜಿನವ್ರು ಇದ್ದೆವು. ಆ ಕಡೆ ಅಳ್ಳಾಡಂಗಿಲ್ಲ, ಈ ಕಡೆ ಅಳ್ಳಾಡಂಗಿಲ್ಲ. ಗಮ್ ಹಾಕಿ ಅಂಟಿಸೋದಂಗೆ ಆಗಿಬಿಟ್ಟೈತಿ ಸೀಟಿಗೆ ನಮಗೂ ಸೀಟಿಗೂ. ಈಗ ಭಾಳ ಕೆಟ್ಟ ನಿದ್ದೆ ಬರತೈತಿ. ಅದಕ್ಕೆ ಸ್ವಲ್ಪ ಹೊತ್ತು ನಿದ್ದೆ ಮಾಡೋಣ್ರಿ, ಮತ್ತು ಆಮೇಲೆ ಎದ್ದು ಏನೇನು ಕೆಲಸ ಇರ್ತಾವಂತ ನೋಡ್ಕೊಳ್ಳೋಣ್ರಂತ. ಜೋಳ ತೋರಿಸ್ಬೇಕ್ರಿ ನಿಮಗೆ. ಜೋಳ ಈ ಪರಿ ಬೆಳೆದದ. ನಾವು ಮೊನ್ನೆ ಹೋಗಾಗ ಇಟಿ ಈಟೆ ಇತ್ತು ಜೋಳ. ನೋಡ್ರಿ ಎಷ್ಟು ಎತ್ತರ ಆಗೈತಿ. ತೋರಿಸ್ತೀನಿ ನಿಮ್ಗೆ ಆಮೇಲೆ ಮಕ್ಕೊಂಡು ಎದ್ಮೇಲೆ ತೋರಿಸ್ತೀನಿ. ನಿದ್ದೆ ಬರತೈತಿ.
ನೋಡ್ರಿ, ಈಗ ಬಂದ್ಬಿಟ್ಟು ನಮ್ಮವ್ವ ಮಜ್ಜಿಗೆ ಮಾಡಾಕತ್ತಾಳ. ಈ ರೀತಿ ಮಜ್ಜಿಗೆ ಮಾಡ್ಬೇಕ್ರಿ, ನಿಂತು ಮಾಡಬೇಕು, ಬಗ್ಗಿ ಮಾಡಬೇಕು. ನಮ್ಮವ್ವ ಸೊಂಟಿಲ್ಲ ಸದ್ದ, ಹಂಗಾಗಿ ನಿಂತು ಬಗ್ಗಿ ಮಾಡೋದಾಗಲ್ಲ ಅವ್ರ ಕೈಲಿ. ಹಾಗಾಗಿ ಕೂತು ಕುರ್ಚಿ ಮೇಲೆ ಕುಂತು ಮಾಡತ್ತಾರೆ. ಈ ಥರ ಈ ರೀತಿ ಮಜ್ಜಿಗೆ ಮಾಡ್ತಾರೆ. ಅವಾಗ ಹಿಂಗೆ ಇರಲಿಲ್ಲ, ಅದ್ರ ನಡು ಮನ್ಯಾಗ ಒಂದು ಕಂಬ ಮಾಡಿ ಅಲ್ಲಿ ಮಜ್ಜಿಗೆ ಮಾಡ್ತಿದ್ರು. ಈಗ ಜಾಸ್ತಿ ಯಾವಾಗೂ ಮಾಡಲ್ಲಲ್ರಿ. ಈಗ ಎಮ್ಮೆ ಮೀಸಲು ಹಿಡಿದ್ರಂದ್ರೆ ಅಟ್ಟ ಮಜ್ಜಿಗೆ ಮಾಡ್ತಾರೆ. ಮತ್ತು ಬೇರೆ ಟೈಮಲ್ಲೆಲ್ಲ ಮಜ್ಜಿಗೆ ಮೊಸ್ರು ಯಾವುದು ಮಾಡಕ್ಕೆ ಹೋಗಲ್ಲ, ಬರೀ ಹಾಲು ಊಟ ಮಾಡ್ತಾರೆ, ಮಜ್ಜಿಗೆ ಏನು ಮಾಡೋದಿಲ್ಲ. ಬೇಕಂದ್ರೆ ಅಪರೂಪಕ್ಕಿಂತ ತುಪ್ಪ ಮಾಡ್ಕೋತಾರೆ, ಸ್ವಲ್ಪ ಸ್ವಲ್ಪ ತುಪ್ಪ ಮಾಡ್ಕೋತಾರೆ. ತುಪ್ಪ ಮಾಡ್ಬೇಕಾದ್ರೆ ಕೈಲೇನೆ ಕಟ್ಟೋದು ಕಿಸಂದ್ರಿಂದ ಬೆಣ್ಣೆ ತೊಗೊಂಡು ಮಾಡ್ಕೋತಾರೆ. ಹಾಯ್ ಮಾಡ್ಯಾಳ ಅಂತೇಳಿ ಮೊಮ್ಮಗಳನ್ನೂ ಟ್ರೈ ಮಾಡಾಕತ್ತಾಳ. ಹಾಯ್ ಸೊರ್ರ ಸೊರ್ರ ಮಾಡಿದ್ರೆ ಮೊಮ್ಮಗಳು ಗುರ್ರ ಗುರ್ರ ಅಂತ ತಿರ್ವಾಕತ್ತಾಳ. ಯಾರು ಏನು ದೊಡ್ಡವ್ರ ಕೆಲಸ ಮಾಡ್ತಾರೆ ಮಕ್ಕಳನ್ನ ಅದು ಮಾಡ್ಬೇಕು ನೋಡ್ರಿ. ಯಾಕಂದ್ರೆ ಅವ್ರಿಗೆ ಮಾಡ್ಬೇಕು ಅನ್ನೋದೊಂದು ಖುಷಿ ನಮಗೂ ಅನಿಸ್ತೈತೆ. ಅದ್ರಾಗ ಒಂದೊಂದು ಕಲಿತಿರ್ತಾರೆ. ಹಾಗಾಗಿ ಆಕಿಗೂ ಮಾಡಕ್ಕೆ ಕೊಟ್ರೆ ಆಕಿ ಮಾಡಿದ್ಮೇಲೆ ಬೆಣ್ಣೆನೂ ಜಾಸ್ತಿ ಬತ್ರಿ.
ನೋಡ್ರಿ ನಮ್ಮ ಕುಮ್ಮಿ ಬಂದ ಸಾಲಿಗೆ ಹೋಗಿ ಕರೆಕ್ಟಾಗಿ ನಾ ಬರೋದಕ್ಕೆ ಸಾಲಿಗೆ ಹೋದವ ಬಂದ. ಇವರಿಬ್ರು ಅಕ್ಕ ತಂಗಿಯರು. ನಾನು ಮಧ್ಯಾಹ್ನ ಊಟ ಮಾಡಿ ಮಲ್ಕೊಂಡಿನಿ, ಅವಾಗ ಬಂದರು. ಈ ಸದ್ ಸಣ್ಣ ಅಕ್ಕಿ ಏನದ ಇದಕ್ಕೆ ಹೋಗ್ಯಾ, ನಿಂಬಿಕಾಯಿ ಇಲಕ್ಕೆ ಹೋಗ್ಯಾಳ. ಈ ಅಕ್ಕ ಈ ಸದ್ದ ಮೆಕ್ಕಿಕಾಯಿ ಹೀರಿಕಾಯಿ ಹರ್ಲಾಕ ಹೊಂಟ್ ತಯಾರಾಗಿ ಹೊಂಟಾಳ. ಜೋಳದ ಹೊಲ ತೋರಿಸ್ತೀನಿ ಅಂತ ಹೇಳಿದ್ನಲ್ರಿ. ನೋಡ್ರಿ ಎಷ್ಟು ಎತ್ತರ ಬೆಳೆದವ ನೋಡ್ರಿ ಜೋಳ, ಪೂರ ಎತ್ತರ ಎತ್ತರ ಬಂದದ. ತೆನಿ ಹಾಕ್ಲಿಕ್ಕೆ ಬಂದದ್ರಿ, ಈಗ ತೆನಿ ಹಾಕ್ತದಿನ ಇನ್ನೂ ಬೆಳಿಲಾಕತ್ತದ್ರಿ. ಇನ್ನ ಎಲ್ಲಿ ನನ್ಗೆ ನನ್ಕಿಂತ ಎತ್ತರ ಹೀರಿಕಾಯಿ ನೋಡ್ರಿಗ, ಜವಾರಿ ಹೀರಿಕಾಯಿ ನೋಡ್ರಿ ಇವೆಲ್ಲ. ಈ ಸದ್ನ ಇಂಥ ಒಂದು ಪುಟ್ಟಿ ತೊಗೊಂಡು ಹೊಂಟೇನ್ರಿ. ಹೀರಿಕಾಯಿ ಮೆಕ್ಕಿಕಾಯಿ ಎಲ್ಲ ಹರ್ಕೊಂಬರ್ಲಾಕ ಹೊಲ್ದಾಗ. ಇಲ್ಲೆಲ್ಲ ಹೀರಿ ಬೆಳ್ಳದವ್ರಿ. ಹೀರಿಕಾಯಿ ಎಲ್ಲೆಲ್ಲ ಅದಾವ ನೋಡಿ ಹರ್ಕೋಬೇಕು. ಈಗ ಆಲ್ರೆಡಿ ಹರಿದಾರ ಅವ್ರು ಇವತ್ತು ಮುಂಜಾನೆ ನಿನ್ನೆ ಅದು. ಈಗ ನೋಡಿ ನೋಡಿ ಹರಿಬೇಕು ನಾವು ಮತ್ತೆ. ಇಲ್ಲ ಅದಾವ ನೋಡ್ರಿ ಮೆಕ್ಕಿಕಾಯಿ, ಹಿಂಗೆ ಮೆಕ್ಕಿಕಾಯಿ ಪಲ್ಯಕ್ಕೆ ಬಂದ್ರೆ ಕೆಲಸ ಇದೆ. ತಿರ್ಗ್ಯಾಡ್ ಮೆಕ್ಕಿಕಾಯಿ ಹರಿದೆ, ಪುಟ್ಟಿಕಾಯಿ ಹರಿದೆ, ಸೌತೆಕಾಯಿ ಹರಿದೆ, ಹೀರಿಕಾಯಿ ಹರಿದೆ, ಆರಾಮ್ ಕೆಲಸ ನೋಡ್ರಿ. ಎಲ್ಲ ಸಿಗ್ತಾರೆ. ಅದಕ್ಕೆ ಹಳ್ಳ್ಯಾಗಿರ್ಬೇಕು ಅನ್ನೋದು ಎಲ್ಲ ವಾತಾವರಣ ಶಿಸ್ತು ಇರ್ತದೆ ಇಲ್ಲಿ. ನೋಡ್ರಿ ಎಷ್ಟು ಮೆಕ್ಕಿಕಾಯಿ ಆಗ್ಯಾವ ನೋಡ್ರಿ, ಎಷ್ಟು ಇಲ್ಲೆಲ್ಲ ಮೆಕ್ಕಿಕಾಯಿ ಅದಾವ. ಇವೆಲ್ಲ ಹರಿತೀನಿ, ಹರಿದ್ಬಿಟ್ಟು ನಿಮ್ಗೆ ಮತ್ತೆ ನಾ ಸಿಗ್ತೀನಿ. ಯಾಕಪ್ಪ ಅಂದ್ರೆ ಜೋಳದ ಹೊಲ್ದಾಗ ನಾನು ಕಾಣಲ್ಲ, ಮೆಕ್ಕಿಕಾಯಿನೂ ಕಾಣಲ್ಲ ನಿಮಗೆ. ನೋಡ್ರಿ ಎಷ್ಟಾಗ್ಯಾವ ನೋಡ್ರಿ. ಈ ದಂಡಿಗೆ ಬಂದ್ರೆ ಹಿಂಗೈತಿ ಜೋಳ.
ಜೋಳ ಗರಿ ಹಿರಿದು ತೆನಿ ಆದ್ರೆ ಭಾಳ ಚಂದ ಆಗ್ತದ. ವಾ ಹಾಂ ಬಂದ ನೀ ಹರಿಬೇಡ ಇರು ಎಳಿವೆಲ್ಲ. ನೋಡ್ರಿ ಈಗ ಮೆಕ್ಕಿಕಾಯಿ ಹರಿಬೇಡ ತಾಯಿ ಸಾಕು. ನೋಡ್ರಿ ಎಷ್ಟದಾವ ಮೆಕ್ಕಿಕಾಯಿ. ಆದ್ರೆ ಇವು ಜವಾರಿ ಅಲ್ರಿ, ಹೈಬ್ರಿಡ್ ಮೆಕ್ಕಿಕಾಯಿ. ನಾ ಏನು ತರಕಾರಿ ಎಲ್ಲ ತೊಗೊಂಡಿನ ಅನ್ನೋದು ಮನೆಗೆ ಹೋಗಿ ತೋರಿಸ್ತೀನಿ ನಿಮ್ಗೆ. ದಾಳಿಂಬ್ರೆಲ್ಲ ನೋಡ್ರಿ ಎಲ್ಲ ಕಸದಾಗ ಸ್ವಚ್ಛ ಮಾಡ್ಯಾರ. ಅಲ್ಲ ನವಿಲ್ ಏನದು? ನವಿಲ್ ನೋಡಲ್ಲ ಈಗ, ನವಿಲ ಹದ್ದದು ನವಿಲ್ ನಂಗೆ ಕಾಣಕತ್ತದ ನನಗರಿ. ಏನು ಬಾತ್ಕೊಳ್ಳೋದ ಕಲ್ಲಿಗ ಡಾ ಅದು ಇದ್ರ ಮೇಲೆ ಒಂಡಿನ ಮೇಲೆ ಅಲ್ಲಿ
ಹ್ಮ್ ಅಲ್ಲಿವೇ ಹರ್ಕೊಂಡ್ ಬಂದಿದ್ದ ಚಿನ್ನ ಈಗ.
ಸಾಕು.
ಹ್ಮ್
ಮನೆಗೆ ಬಂದ್ಮೇಲೆ ತೋರಿಸ್ತಾ. ತರಕಾರಿ ಫ್ರೀಯಾಗಿ ತರಕಾರಿ ಹೊಲ್ದಾಗ ಬೆಳೆದು ಹೆಂಗೆ ಆರೋಗ್ಯವಾಗಿರ್ಬೇಕು ಅನ್ನೋದು ನೋಡ್ರಿ.
ತರ ತರ
ನಾವು ಬೆಂಗಳೂರಾಗ ಏನೆಲ್ಲ ತಿಂತೀವಿ, ಹೆಂಗೆಲ್ಲ ತಿಂತೀವಿ ಅಂತ ಹೇಳ್ತೀನಿ ನಿಮ್ಗೆ, ಬರ್ರಿ.
ಸಿರ್ಸಲಿ ಏನ್ ತಿಲ್ಲತ್ತಿದೋ ನಾನು ಕೊಡು ಕೊಡು.
ಬಿಡು ತೆಗಿ ನೋಡ್ರಿ ಇಲ್ಲಿ ತೆಗಿದು ಒಕ್ಕಟದು ನೋಡ್ರಿ. ಇಲ್ಲಿ ಏನೇನು ತೊಗೊಂಬಂದೀವಿ ಅಂತ ತೋರಿಸ್ತೀವಿ ನಮ್ಮ ಹೊಲ್ದಾಗ. ಇಷ್ಟು ಜೋಳದ ಹೊಲ್ದಾಗ ನೋಡ್ರಿ ಇಷ್ಟು ಹೀರಿಕಾಯಿ ಸಿಕ್ಕವು ನೋಡ್ರಿ. ಹೀರಿಕಾಯಿ, ಇದು ಕರ್ಬೂಜ, ಈ ಎಲ್ಲ ಇದು ಏನು ಹೇಳ್ತಾರ ನೆನಪು ಯಾರ್ಯಾರು ನೆನಪಾದ್ಮೇಲೆ ಹೇಳ್ತೀನಿ ಇದು ಏನು ಕಾಯಿ ಅಂತ ಇರಿ. ಈಗ ಇಷ್ಟು ಮೆಕ್ಕಿಕಾಯಿ.
ಕರ್ಬೂಜ ಕಾಯಿನೇ ಅದ.
ಹಾಂ ಹೌದು, ಕರ್ಬೂಜ ಕಾಯಿನೇ. ಕರ್ಬೂಜ
ಹ್ಞೂ
ಕರ್ಬೂಜ ಕರ್ನಿಕಾಯಿನ ಕರ್ಬೂಜ ಕಾಯಿನ? ಹ್ಞೂ ಕರ್ಬೂಜ ಹಣ್ಣು ಕರೆಕ್ಟು.
ಹ್ಞೂ ನನಗೆ ಹೇಳಕ್ಕೆ ಬರ್ತೀರಿ.
ನೋಡ್ರಿ ಇಷ್ಟು ಮೆಕ್ಕಿಕಾಯಿ, ಇಷ್ಟು ಹೀರಿಕಾಯಿ, ಇವು ಎರಡು ಕರ್ಬೂಜ ಹಣ್ಣು, ಒಂದು ಮುಲ್ಲಂಗಿ. ಹೊಲ್ದಾಗ ಬೆಳೆದಿರುವಂಥ ಈ ತರಕಾರಿ. ಈ ಸದ್ ಮತ್ತೆ ಬೇರೆ ಹೊಲಕ್ಕೆ ಹೋಗ್ತೀವ್ರಿ, ಅಲ್ಲಿ ಜವಾರಿ ಮೆಕ್ಕಿಕಾಯಿ ತೊಗೊಂಬರ್ತೇವೆ ನೋಡ್ರಿ. ಅಲ್ಲಿ ಯಾರಿಗೆ ಬೇಕು ಫ್ರೀಯಾಗಿ ತರಕಾರಿ ಬನ್ನಿರಿ. ಫ್ರೀಯಾಗಿ ಫ್ರೆಶ್ ಆಗಿರೋದು, ಏನೂ ಔಷಧಿ ಹೊಡೆದಿಲ್ಲ, ಎಣ್ಣೆ ಹೊಡೆದಿಲ್ಲ, ಏನು ಗೊಬ್ಬರ ಹಾಕಿಲ್ಲ, ಏನೂ ಇಲ್ಲ, ಆರಾಮಾಗಿ ತಾನೇ ಬೆಳೆದಿರುವಂಥ ತರಕಾರಿ. ನಮಗೆ ಬೆಂಗಳೂರಾಗ ಸಿಗ್ತೈತಿ ಗಟ್ರನ್ಯಾಗ ಬೆಳೆದಿರೋ ತರಕಾರಿ, ನಾವು ಅದೇ ತಿಂದು ಬದುಕಬೇಕು. ಎಷ್ಟು ಫ್ರೆಶ್ ಆಗಿರೋ ತರಕಾರಿ ತಿನ್ನೋ ಅದೃಷ್ಟ ನಮಗಿಲ್ಲ. ಓಕೆ ಬನ್ನಿರಿ, ಮತ್ತು ಆ ಹೊಲಕ್ಕೆ ಹೋಗಮ್ರಿ. ಅಲ್ಲಿ ಜವಾರಿ ಮೆಕ್ಕೆಕಾಯಿ ಬೇಕ್ರಿ ನಮ್ಗೆ. ಈ ಮೆಕ್ಕೆಕಾಯಿ ಇಷ್ಟ ಇಲ್ಲ, ಜವಾರಿ ಮೆಕ್ಕೆಕಾಯಿ ಬೇಕು. ಹೋಗಿ ಆ ಮೆಕ್ಕೆಕಾಯಿ ತೊಗೊಂಬರೋಣ. ಇದ್ರ ಮುಂದಿನ ವಿಡಿಯೋ ಸಾಯಂಕಾಲ ಹಾಕ್ತೀನಿ ರೀ. ಹಾಗೆ ನೋಡಿ ಸಪೋರ್ಟ್ ಮಾಡಿ ಪ್ಲೀಸ್. ಎಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೊಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರಿಗೂ ನಮಸ್ಕಾರ.